ಕವನದ ಶೀರ್ಷಿಕೆ O My Lovely Darling. O my lovely darling Ursula, you love me, oh my darling Ursula. ಪರಿಚಯವಾಯಿತು, ಸ್ನೇಹವು ಬೆಳೆಯಿತು ಓ ಲೈಲಾ, ಸ್ನೇಹದ ಅಡಿಯಲ್ಲಿ ಹುಟ್ಟಿತು ಪ್ರೀತಿಯ ಫಾರ್ಮುಲಾ. ಈ ನನ್ನಯ ಬದುಕಿಗೆ ಒಂದು ಪ್ರಾಸವೂ ಇಲ್ಲಮ್ಮ, ಈ ಬಡವನ ಬದುಕಲಿ ಬಂದು ಕವಿತೆಯ ಗೀಚಮ್ಮ. ಇದುವೇ ಪ್ರಥಮ ಪ್ರೇಮ ಕೇಳುವುದೇನಮ್ಮ, ಈ ಪ್ರೇಮದ ಹಾದಿಯಲೆನಗೆ ಅನುಭವವಿಲ್ಲಮ್ಮ. ಈ ನನ್ನನೆಯ ಬದುಕಿಗೆ ಒಂದು ಅಲೆಮಾರಿ, ಈ ಬದುಕನ್ನು ಬೆಳಗಲು ಬಾರೆ ನನ್ನ ದೀಪಧಾರಿ. ಈ ಮನಸ್ಸಿನ ಆಸೆಗೆ ಬೇಲಿ ಹಾಕಲು ಬಹುದಮ್ಮ, ಈ ಹೃದಯದ ಊರಿಗೆ ಬೇಲಿ ಹಾಕುವುದು ಹೇಗಮ್ಮ. ನಿನ್ನನ್ನು ಕಂಡಾಕ್ಷಣವೇ ಹುಟ್ಟಿತು ಅನುರಾಗ, ಮನದಲ್ಲಿ ನೆಲೆಸಿತು ಒಂದು ಪ್ರೀತಿಯ ವಿಧಿಯೋಗ. ಈ ಪ್ರೇಮಿಯ ಬೇಡಿಕೆ ಮನ್ನಿಸು ಓ ನಾರಿ, ಬಾ ಪ್ರೇಮ ಭಿಕ್ಷೆಯ ನೀಡುತ್ತಲೆನಗೆ ಹೃದಯೇಶ್ವರಿ.